ಕುರುಬರ ಕೋಡಿಯ ಬ್ರಿಟಿಷರಿಗೆ ಬೆಂಕಿಯ ಕಿಡಿಯ. ಕುರುಬರ ಕುಡಿಯ ಕುರುಬರ ಕುಡಿಯ ಕುರುಬರ ಕುಡಿಯ ಹುಡುಗರಿಗೆ ಬೆಂಕಿಯ ಕಿಡಿಯ. ಕುರುಬರ ಕುಡಿಯ ಹುಡುಗರಿಗೆ ಬೆಂಕಿಯ ಕಿಡಿಯ. ಮಾನ್ಯವ ಹೊಲದ ರೋಗನರ ಅರುಮನ ಒಡೆಯ ಧರ್ಮಣ್ಣ ಕೆಂಚನ ಒಡಲೋಳು ಧನಶಾದ ಹಾಲು ಮತ್ತ ಮಿಡಿಯ. ಮಾನ್ಯವ ಹೊಲದ ರೋಗನರ ಧರ್ಮನ ಒಡೆಯ ಧರ್ಮಣ್ಣ ಕೆಂಚನ ಒಡಲೋಳು ಧನಶಾದ ಹಾಲು ಮತ್ತ ಮಿಡಿಯ. ರಾಯಣ್ಣನ ತಲೆ ಮ್ಯಾಲ ಭಂಗರ ಜಡಿಯ. ರಾಯಣ್ಣನ ತಲೆ ಮ್ಯಾಲ ರಾಯಣ್ಣನ ತಲೆಯ ಮ್ಯಾಗ ಬಂಗಾರ ಜಡಿಯ, ಬಂಗಾರ ಜಡಿಯ ಹಿಟ್ಟಗ ಹಿಟ್ಟರ ಮುಡಿಯ. ಬಂಗಾರ ಜಡಿಯ ಹಿಟ್ಟಗ ಹಿಟ್ಟರ ಮುಡಿಯ. ಕುರುಬರ ಕುಡಿಯ ಕುರುಬರ ಕುಡಿಯ ಕುರುಬರ ಕುಡಿಯ ಬಿಡ್ತಂಗಿ ಬೆಂಕಿಯ ಕಿಡಿಯ. ಕುರುಬರ ಕುಡಿಯ ಬಿಡ್ತಂಗಿ ಬೆಂಕಿಯ ಕಿಡಿಯ. ಮಾನ್ಯವ ಹೊಲದ ರೋಗನರ ಧರ್ಮನ ಒಡೆಯ ಧರ್ಮಣ್ಣ ಕೆಂಪನ ಒಡಲೋಳು ಧನುಷದ ಹಾಲು ಮತ್ತು ಮಿಡಿಯ. ಮಾನ್ಯವ ಹೊಲದ ರೋಗನರ ಧರ್ಮನ ಒಡೆಯ ಧರ್ಮನ ಕೆಂಪನ ಒಡಲೋಳು ಜನಿಸ್ಯಾವ ಹಾಲು ಮತ್ತು ಮೀಡಿಯ. ರಾಯಣ್ಣನ ತಲೆಯ ಮ್ಯಾಗ ಗುಂಗರ ಜಡಿಯ. ರಾಯಣ್ಣನ ತಲೆ ಮ್ಯಾಗ ಗುಂಗರ ಜಡಿಯ. ರಾಯಣ್ಣನ ತಲೆಯ ಮ್ಯಾಗ ಬಂಗಾರ ಜಡಿಯ. ಬಂಗಾರ ಜಡಿಯ ಹುಟ್ಟಾಗ ಭಕ್ತರ ಮುಡಿಯ. ಬಂಗಾರ ಜಡಿಯ ಬಿಟ್ಟಾಗ ಭಕ್ತರ ಮುಡಿಯ. ಏ ಹಲವಾರು ವರ್ಷ ಆಳ್ವಿಕೆ ಮಾಡ್ಯಾನ ಆಗಿಕೊಂಡು ಗಡಿಯ. ಕುಲಕರ್ಣಿ ಬಾಳನ್ನ ಸ್ವತಂತ್ರ ಮಾಡಿ ಹೊರ ತಪ್ಪಲಿಲ್ಲ ನಡಿಯ. ಏ ಹಲವಾರು ವರ್ಷ ಆಳ್ವಿಕೆ ಮಾಡ್ಯಾನ ಆಗಿಕೊಂಡು ಗಡಿಯ. ಕುಲಕರ್ಣಿ ಬಾಳನ್ನ ಸ್ವತಂತ್ರ ಮಾಡಿ ಹೊರ ತಪ್ಪಲಿಲ್ಲ ನಡಿಯ. ನಮ್ಮವ್ವನ ತಲೆ ಮೇಲೆ ಹೊರಸರ ಕಲ್ಲಿನ ಪಡಿಯ. ನಮ್ಮವ್ವನ ತಲೆ ಮೇಲೆ ಹೊರಸರ ಕಲ್ಲಿನ ಪಡಿಯ. ಆಹಾ ಕಲ್ಲಿನ ಪಡಿಯ ಬಿಡ್ಸನ ಬಸ್ಸುವಡ್ಡಿ ಹುಡಿಯ. ಕಲ್ಲಿನ ಪಡಿಯ ಬಿಡ್ಸನ ಬಸ್ಸುವಡ್ಡಿ ಹುಡಿಯ.
ಕುರುಬರ ಕುಡಿಯ, ಕುರುಬರ ಕುಡಿಯ, ಕುರುಬರ ಕುಡಿಯ, ಹುಡುಗರಿಗೆ ಬೆಂಕಿಯ ಕಿಡಿಯ. ಕುರುಬರ ಕುಡಿಯ, ಹುಡುಗರಿಗೆ ಬೆಂಕಿಯ ಕಿಡಿಯ.
ಏ ಹಲವಾರು ವರ್ಷ ಆಳ್ವಿಕೆ ಮಾಡ್ಯಾನ ಆಗಿಕೊಂಡು ಗಡಿಯ. ಕುಲಕರ್ಣಿ ಬಾಳನ್ನ ಸ್ವತಂತ್ರ ಮಾಡಿ ಹೊರ ತಪ್ಪದಿಲ್ಲ ನಡಿಯ. ಹಲವಾರು ವರ್ಷ ಆಳ್ವಿಕೆ ಮಾಡ್ಯಾನ ಆಗಿಕೊಂಡು ಗಡಿಯ. ಕುಲಕರ್ಣಿ ಬಾಳನ್ನ ಸ್ವತಂತ್ರ ಮಾಡಿ ಹೊರ ತಪ್ಪದಿಲ್ಲ ನಡಿಯ.
ಏ ಮುರಿದು ಹೋದ್ರು ಸಾಮಾನುಗಳು. ನನ್ನವ್ವನ ತಲೆ ಮೇಲೆ ಹರ್ಸರ ಕಲ್ಲಿನ ಪಡಿಯ, ನನ್ನವ್ವನ ತಲೆ ಮೇಲೆ ಹರ್ಸರ ಕಲ್ಲಿನ ಪಡಿಯ, ಆಹಾ ಕಲ್ಲಿನ ಪಡಿಯ ಬಿಡ್ಸನ ಬಕ್ಕುವಡ್ಡಿ ಉಡಿಯ, ಕಲ್ಲಿನ ಪಡಿಯ ಬಿಡ್ಸನ ಬಕ್ಕುವಡ್ಡಿ ಉಡಿಯ. ಏ ಹೆಬ್ಬಳ್ಳಿ ರಾಯನ ಹೆದರ್ಲಿಲ್ಲ ಅದಕ್ಕ ಆಗಿ ಹೋದ ರಡಿಯ, ತಂಗತ್ತ ತೇಳದ ತಾಳಿ ಕಾಯನ ಆಗಿ ತಪ್ಪ ತಡಿಯ. ಏ ಹೆಬ್ಬಳ್ಳಿ ರಾಯನ ಹೆದರ್ಲಿಲ್ಲ ಅದಕ್ಕ ಆಗಿ ಹೋದ ರಡಿಯ, ತಂಗತ್ತ ತೇಳದ ತಾಳಿ ಕಾಯನ ಆಗಿ ತಪ್ಪ ತಡಿಯ. ನಿನ್ನ ಗಂಡಗ ಬುದ್ಧಿ ಹೇಳುವ ನನ್ನ ಮತ ಕಡಿಯ, ನಿನ್ನ ಗಂಡಗ ಬುದ್ಧಿ ಹೇಳುವ ನನ್ನ ಮತ ಕಡಿಯ, ಅನ್ನ ಮತ ಕಡಿಯ ಮಾಡ್ತೀನಿ ಒಂದು ಕುಡಿ ಕುಡಿಯ, ಅನ್ನ ಮತ ಕಡಿಯ ಮಾಡ್ತೀನಿ ಒಂದು ಕುಡಿ ಕುಡಿಯ. ಅದಕ್ಕ ತಮ್ಮ
ಏನಾಗಿದಿವ ಮಾತ?
ಇಲ್ಲಿ ಕೂಡಿರ್ತಕ್ಕಂತ ದೈವಕ್ಕ ಎರಡನೇ ಸಂದಿನ ನಮಸ್ಕಾರ ಯಾವ ರೀತಿಯಾಗಿ ಸಲ್ಲಿಸುವುದಪ್ಪ ಅಂತಂದ್ರ,
ಹೆಂಗ ಹೇಳ್ತೀರಿವ ಮಾತ?
ಹಿರಿಯರಿಗೆ ಹಿರಿತನ ನಮಸ್ಕಾರ, ಕಿರಿಯರಿಗೆ ಕಿಮ್ಮತ್ತಿನ ನಮಸ್ಕಾರ.
ಆಹಾ, ನಮಸ್ಕಾರ.
ಏ ನಮಸ್ಕಾರ ಅಲ್ಲ, ನಮಸ್ಕಾರ.
ಓ ಯಾನವ? ಆಹಾ, ನಮಸ್ಕಾರ.
ಹಿರಿಯರಿಗೆ ಹಿರಿತನ ನಮಸ್ಕಾರ, ಕಿರಿಯರಿಗೆ ಕಿಮ್ಮತ್ತಿನ ನಮಸ್ಕಾರ, ಗುರುಗಳಿಗೆ ಗೌರವದ ನಮಸ್ಕಾರ, ಶಿಕ್ಷಕರಿಗೆ ಶಿಸ್ತಿನ ನಮಸ್ಕಾರ, ಯಾವ ನನ್ನ ಅಕ್ಕ ತಂಗಿಯರಿಗೆ ಕರೆಯ ನಮಸ್ಕಾರ, ವೀರ ಶೂರ ವೀರ ಸಂಗೊಳ್ಳಿ ರಾಯಣ್ಣನಂತ ಅಣ್ಣಂದಿರಿಗೆ ಅಮೃತದಂತ ನಮಸ್ಕಾರಗಳನ್ನ ಹೇಳುತ್ತ
ಹೌದು. ಆಹಾ, ಹೌದಾ? ಹೊಡೆ ಹೊಡೆ. ಏನ್ ಮಾಡ್ಬೇಕತ್ತೀವ? ಹೇಳುತ್ತಾ ಹೇಳುತ್ತೀವ ಮಾತಾ.
ಅದಕ್ಕ ತಮ್ಮ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದ ಮಾತಿನಲ್ಲಿ ಒಂದ ಮಾತ ಹಿಂಗ ಹೇಳ್ತಾರಲ್ಲ,
ಹೌದು, ಏನ್ ಹೇಳ್ತಾರವ ಮಾತಾ?
ಮನೆಗೆ ಭಕ್ತಿ ಮಾಡಿದರೆ ಕುಂತು ಕೇಳುವನಯ್ಯ, ಮನೆಗೆ ಭಕ್ತಿ ಮಾಡಿದರೆ ಕುಂತು ಕೇಳುವನಯ್ಯ, ಕುಂತು ಭಕ್ತಿ ಮಾಡಿದರೆ ನಿಂತು ಕೇಳುವನಯ್ಯ, ನಿಂತು ಭಕ್ತಿ ಮಾಡಿದರೆ ಕುಣಿದಾಡಿ ಕೇಳುವನಯ್ಯ, ಕುಣಿದಾಡಿ ಭಕ್ತಿ ಮಾಡಿದರೆ ಕೈ ಹಿಡಿದು ಅಪ್ಪಿಕೊಳ್ಳುವನಯ್ಯ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ಯಾರ.
ಹೌದು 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 ಹೌದಯ್ಯ. ಹೇಳಾರ ಹೇಳಾರ ಬಹಳ ಚಂದ ಹೇಳಾರ ಮಾತಾ.
ಅದಕ್ಕ ತಮ್ಮ ಇನ್ನೊಂದು ಕಡೆ ಸಂತ ಕಬೀರದಾಸ ಮಹಾರಾಜರ ಒಂದು ಮಾತು ಹೇಳ್ಯಾರ.
ಓ ಏನ್ ಹೇಳ್ಯಾರ ಮಾತಾ?
ಸಂಗ ಕರೋ ಶ್ರಾಪಕ್ಕೆ ಬಹುತ್ ಬಡೆ ಜಾಯೇಗಿ, ಸಂಗ ಕರೋ ಶ್ರಾಪಕ್ಕೆ ಬಹುತ್ ಬಡೆ ಜಾಯೇಗಿ, ಐಸಾ ಚಿಲ್ಲರ್ ಕೆ ಚೋಡ ಪತ್ತರ ಕಾಯೇಗಿ ಅಂತ ಹೇಳ್ಯಾರ ಅವರು.
ಆಹಾ, ಹೌದು ತಂಗಿ, ಕರ್ನಾಟಕ ಕನ್ನಡ ಬಿ ಬೋಲೋ.
ಅದಕ್ಕ ತಮ್ಮ ಕರ್ನಾಟಕದ ಕನ್ನಡದಾಗ ಹೇಳತ್ತೀನಿ ಖರೆ ಅದ, ಈ ಮಾತಿನ ಅರ್ಥ ನಿನಗ ತಿಳಿದಿಲ್ಲ.
ಓ ಹೌದಾ, ನನಗೂ ತಿಳಿದ್ರ ಇಲ್ಲಿ ಕೂತು ಹೊಸನಾಗೂ ತಿಳಿದಿಲ್ವ.
ಅವನಿಗೆ ಆ ಕಡೆ ಮೊದಲೇ ಪಾವು ಕಿಲೋ ಖಂಡದ
ನೋಡಿ ಹಾಗನ ಕೊಡ್ತೇನೆ ರಾತ್ರಿ ನೋಡಿ ಹೊಡೆದಮ್ಮ.
ಅದಕ್ಕ ತಮ್ಮ ಸಂಘ ಮಾಡಬೇಕು, ಎಂತವ್ರ ಜೋಡಿ ಸಂಘ ಮಾಡಬೇಕು,
ಹ್ಮ್, ಅಂತವ್ರು ಜೋಡಿ ಸಂಘ ಮಾಡ್ಬೇಕು. ನಾ ಹೇಳ್ತ ಕೇಳ್ತಂಗಿ,
ಎಂತವ್ರ ಜೋಡಿ ಸಂಘ ಮಾಡಬೇಕು?
ದಾರು ಕುಡಿಯೋರ್ ಸಂಘ ಮಾಡ್ಬೇಕವ, ಇಸ್ಪೇಟ್ ಆಡೋರ್ ಸಂಘ ಮಾಡ್ಬೇಕು, ಕಿಶ ತುಡುಗು ಮಾಡೋರ್ ಸಂಘ ಮಾಡ್ಬೇಕು, ಮಟ್ಕ ಆಡೋರ್ ಸಂಘ ಮಾಡ್ಬೇಕವ.
ಹಾ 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 ಹಾ
ಮಟ್ಕ ಆಡೋರ್ ಸಂಘ ಮಾಡಿದೇವ ಅಂದ್ರ ಮನೆ ಉದ್ಧಾರ ಆಗ್ತಾವ, ದೌಡ್ ಹೆಂಡ್ರ ಮಾತು ಕೇಳ್ತಾರವ.
ಏನಾಗತ್ತದ? ಅದಕ್ಕ ತಮ್ಮ ಹೆಂಡ್ರ ಮಾತು ಕೇಳಿಸಲಿಂದ ಇಷ್ಟೆಲ್ಲ ಚಟಗಳು ಮಾಡ್ತೀಯೇನೋ?
ಹ್ಮ್, ಮಾಡ್ಬೇಕ್ರಿ, ಕುಡಿಬೇಕು ದಾರು.
ಯಾಕೋ
ಅದಕ್ಕೆ ನಮ್ಮ ತಾಳಿ ಕೊಟ್ಟಿ ರಾಜಣ್ಣ ಒಂದು ಮಾತು ಹೇಳೋಣ.
ಏನ್ ಹೇಳ್ಯಾರ?
ಬೀರು ಕುಡ್ದವ್ ಬೀರ್ನ ಮಗ, ಸಿಂಧಿ ಕುಡ್ದವ್ ಶಿವನ ಮಗ, ಇಸ್ಕಿ ಕುಡ್ದವ್ ವಿಷ್ಣುನ ಮಗ, ಪಾಕೆಟ್ ಕುಡ್ದವ್ ಪಾರ್ವತಿ ಮಗ.
ಹಾ
ಒಟ್ಟಾರೆ ಹೇಳ್ಬೇಕಂದ್ರೆ ದಾರು ಕುಡಿಯೋರೆಲ್ಲ ದೇವರ ಮಾತು.
ಏ
ನೋಡ್ ನಮ್ ಕಾಕ ಎಷ್ಟು ಖುಷಿ ಆಗ್ತವ.
ದಾರು ಕುಡಿಯೋರೆಲ್ಲ ದೇವ್ರ ಮಕ್ಕಳಂತಿ ಖರೆ ಅದ, ಇವ್ರಿಬ್ರು ದಾರು ಕುಡಂಗಿಲ್ಲಲ್ಲ.
ಹೋ ಹೇಳ್ತೇವ್ರಿ ತಂಗಿ, ದಾರು ಕುಡಿ ಅಂತ ಹೇಳ್ತ ಮುಂಜಾನೆ ಹತ್ರಪ್ಪನ ಅರ್ಧ ಹೊಡಿ, ಹಾ ಜಳಕ ಮಾಡಿದ ಬಳಕ ಒಂದ್ ಹೊಡಿ, ಬಾರಾದೊಳಗ ಎರಡು ಹೊಡಿ, ಮೂರು ಗಂಟೆಗೆ ಮೂರು ಹೊಡೆದು ಮಕ್ಕೊಂಡ್ಬಿಡೋ ಅಂತ ಹೇಳ್ತ.
ಹಾ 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 ಹಾ
ಮಗನ ತೊಡಿ ಹಂಗ ದಮ್ ಹಾಕ ನೋಡು.
ಏ ಅವನಿಗೆ ಅಟ್ ಹೊಡೆದು ಉಳ್ಳಾರ್ದ ಹೋಗತ್ತೇನು ಒತ್ತಟಿ?
ಹ್ಮ್, ಹೋಗತ್ರಿ.
ಹ
ಮತ್ತೇನ್ ಹಾಕದವ?
ಅದಕ್ಕ ತಮ್ಮ ನೀ ದಾರು ಕುಡಿಯೋದ್ರ ಬಗ್ಗೆ ಹೇಳಗತ್ತಿ ಖರೆ ಆದ ಮಾತ.
ಓ ಹಾ
ಆಗಿನ ಹಿರಿಯರು ದಾರು ಕುಡಿಲಾರ್ದ ಜವಾರಿ ಮಾಲುಂಡ ಎಷ್ಟು ವರ್ಷ ಬದುಕ್ಯಾರ?
ಹಾ ಹಾ ಎಷ್ಟು ವರ್ಷ ಬದುಕ್ಯಾರವ
ಎಷ್ಟು ವರ್ಷ ಬದುಕ್ಯಾರ ಗೊತ್ತಿಲ್ಲೇನು?
ಹೇಳ್ರಲ್ಲ.
ನೂರು ವರ್ಷ ಬದುಕ್ಯಾರ.
ಹಾ ಹಾ ನೂರು ವರ್ಷ ಅವಾಗ ಜವಾರಿ ಮಾಲುಂಡು ಬದುಕ್ತಿರುವ.
ಅದು ಹೆಂಗ?
ಹೆಂಗ?
ಹತ್ತಕ್ಕ ಹಕ್ಕಿ, ಇಪ್ಪತ್ತಕ್ಕ ನಕ್ಕಿ, ಮೂವತ್ತಕ್ಕ ಮುರುಕ, ನಲ್ವತ್ತಕ್ಕ ನಾಚಿಕೆ, ಐವತ್ತಕ್ಕ ಅರವ, ಅರವತ್ತಕ್ಕ ಮರವ, ಎಪ್ಪತ್ತಕ್ಕ ಗೂಗಿ, ಎಂಬತ್ತಕ್ಕ ಕಾಗಿ, ತೊಂಬತ್ತಕ್ಕ ನಡಬಾಗಿ, ನೂರಕ್ಕ ಹೊತ್ತುಕೊಂಡು ಹೋಗಿ ಅಂತ ಹೇಳ್ಯಾರ.
ಹೌದಾ? ಹಾ ಹಾ ಅವಾಗ ಹೇಳ್ತಿದ್ರಿವ, ಅವಾಗ ನೂರು ವರ್ಷ ಜವಾರಿ ಮಾಲುಂಡು ಬದುಕ್ಯಾರು.
ಹ ಅವಾಗ ಬದುಕ್ಯಾರ.
ಈಗ ಹಬ್ರಾಡ್ ಉಂಟು, ಈಗ ಹಾಫ್ ಸೆಂಚುರಿ ಬಂದಿದೆ. ಈಗ ಹೆಂಗ?
ಅದಕ್ಕ ತಮ್ಮ ಈಗ ಹೆಬರೆಂಡು ಉಂಡ ಹಾಫ್ ಸೆಂಚುರಿ ಬಂದೈತಿ.
ಹಾ ಹೆಂಗ ಹೇಳ್ರವ?
ಅದು ಹೆಂಗ? ಹತ್ತಕ್ಕ ಸೂಪರ್,
ಹಾ ಹತ್ತಕ್ಕೆ ಸೂಪರ್
ಇಪ್ಪತ್ತಕ್ಕ ಪವರ್, ಮೂವತ್ತಕ್ಕ ಪ್ರೆಷರ್, ನಲ್ವತ್ತಕ್ಕ ಶುಗರ್, ಐವತ್ತಕ್ಕೇನೋ
ಬಾಳ ಪವರ್. ಹಾ ಹೌದು. ಹಾ ಏನಾಗ್ತದ? ಹಾ ಸಾಮಾರ್ಯವ.
ಧಮರ್ ಏನದ.
ಹಾ
ಅದಕ್ಕ ತಮ್ಮ ಇರ್ಲಿ, ಆಗಿನ ಹಿರಿಯರ್ದೇ ಬ್ಯಾರೆ ಐತಿ, ಈಗಿನವ್ರದೇ ಬ್ಯಾರೆ ಐತಿ.
ಆಹಾ ಆಗಿನವ್ರದ್ದು ಈಗಿನವ್ರಿಗೆ ಏನು ವ್ಯತ್ಯಾಸ ಅದವ?
ಆಗಿನವ್ರಿಗೆ ಈಗಿನವ್ರಿಗೆ ಏನು ವ್ಯತ್ಯಾಸ ಅದಪ್ಪ ಅಂತಂದ್ರ, ಯಾವ ನಮ್ಮ ಜೇವೂರ ಸೊನ್ಯಾಳಗೌಡ್ರು
ಹಾ ಹಾ ಜೇವರು ಗೌಡ್ರು
ಜೇವೂರಗೌಡ್ರು ಮಾಳಿಂಗರಾಯನ ಗುಡಿ ಒಳಗ ಧಿಮ್ಮೆಟ್ಟ ಮಾರ್ಗ ಹಚ್ಚಿ ಬಿಟ್ರಪ್ಪ ಅಂತಂದ್ರ, ಮಾಳಿಂಗರಾಯನ ಕೊರಳೊಳಗ ಕಟ್ಟಿದ ಕಟ್ಟಮಾಲಿ ಏರುದು ಇಳಿಯುದು ಏರುದು ಇಳಿಯುದು ಮಾಡ್ತಿತ್ತು ತಮ್ಮ
ಏನಾಗ್ತದವ? ಹೌದು, ಅವಾಗ ಜೇವರು ಗೌಡ್ರು ಸನ್ಯಾಳ ನಮ್ಮ ಆ ಯಲಹಟ್ಟಿ ನೀಲಾವಯ್ಯವರು ಹಾಡೋ ಮುಂದ ಕಟ್ಟಿದ ಕಂಠ ಮೇಲೆ ಎರುದು ಇಳಿದು ಮಾಡೋದವ.
ಹನುಮಂತ ಗೌಡ್ರು. ಹಾ ಹಾ
ಈ ಕಡೆ ಈ ಕಡೆ ಅಣ್ಣ ತಂಗಿ ನೀವರು ಹಾಡಗತ್ತಿರೋದು, ಮಂದಿ ಹೋಗೋದು ಬರೋದು, ಬಹುಶಃ ಬಂದೇವು ಹೇಳೋದು ಕುಂದ್ರದು ಮಾಡಕತ್ತಿರೋಲ್ಲ.
ಹಾ ಏ ಹಂಗಲ್ಲ, ಆಗಿನ ಕಲಾವಂತರ ಮ್ಯಾಲ ಜನಪದ ಕವಿಗಳಾದಂತ ಆದಂಥವ್ರು ಜನಪದನೇ ಬರೆದಿಟ್ಟಾರ.
ಹ್ಮ್ ಹೆಂಗವ ಒಂದು ಮಾತ. ಹಾ ಏನು ಬರ್ದಾರವ ಹೇಳು.
ಹೆಂಗ? ಹಾಯಿ ಚಂದ್ರಮ ಬೆಳಸಿ ಹಾಲು ಮತ್ತದ ಧರ್ಮ, ಹಾಯಿ ನಾಳ ಚಂದ್ರಮ ಬೆಳಸಿ ಹಾಲು ಮತ್ತದ ಧರ್ಮ, ಚಲ್ಲಾಳ ಗೌಡ ಬಿದ್ದರಿಗೆ ಸೋಮ ಅರ್ಟಾಳ ಕಲ್ಲು ಮೆಶ ಕಲ್ಲು ಕುಂಕುಮ, ಹಾಯಿ ನಾಳ ಚಂದ್ರಮ. ಅದಕ್ಕ ಇರ್ಲಿ,
ಏನ ಗಂಡು ಮಕ್ಕಳದೊಳಗ ಆಯ್ತು, ಹೆಣ್ಣು ಮಕ್ಕಳದೊಳಗ ಹಾಡಿಕೆ ಮಾಡ್ಯಾಡಿ ಯಾರ್ಯಾರ ಹೆಸರು ಹುಷಾರು?
ಇನ್ನು ಹೆಣ್ಣು ಮಕ್ಕಳೊಳಗ ಯಾರ್ಯಾರು ಹಾಡಿಕೆ ಮಾಡಿ ಹೆಸರು ಉಳಿಸ್ಯಾರ?
ಹಾ
ಮಾರುತಿನಲ್ಲಿ ಶಾಂತವಕ್ಕ ಮಾರ್ಗ ಹಾಡ್ಯಾವ ಹಾರಿಸಿ ಬಂಡಾರ ಹುಡಿ, ಎಲ್ಲ ಹಟ್ಟಿ ನೀಲವೈ ವ್ಯರ್ಥ ಹಾಡಲಿಲ್ಲ, ಹಚ್ಚಿ ಹಾಡತ್ತಿದ್ದಳು ಹಾಲ ಮತ್ತದ ಪಡಿ.
ಹುಡಿ. ಹೌದು ಮುಗುಳ.
ಮೊಟ್ಟ ಮೊದಲಿಗೆ ನಮ್ಮೂರ ರೇಣುಕ ಹಾಡಿತ್ತಂದ್ರು ವಿಡಿಯೋ ಕ್ಯಾಸೆಟ್ ಸಿಡಿ ಅಂತ ಹೇಳ್ಯಾರ.
ಹಾ ಆಹಾ ಹೌದಾ, ಹೇಳ್ಯಾರ ಹೇಳ್ಯಾರ ಮಾತ.
ಅದಕ್ಕೆ ಇರ್ಲಿ, ಬಹಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಆಹಾ ಹೌದು,
ಇನ್ನು ಮಟಕ ಆಡೋರ ಸಂಘ ಮಾಡಿದ್ರೆ ಯಾವ ಪರಿಸ್ಥಿತಿ ಆಗತ್ತಾಗ?
ಏನಾಗ್ತದ?
ಭಾರತದೊಳಗ ಮಟಕ ಬಂದದತ್ತ ಮಟ್ಟ ಕಟ್ಟ ಹತ್ತು ಗೋಡೆ, ಭಾರತದೊಳಗ ಮಟಕ ಮಟಕಕ್ಕ ಹತ್ತು ಗೋಳಿ ಮಟಕಾದ ಲೆಕ್ಕ ಮಾಡಿ ಮಾಡಿ ನಿಮ್ಮ ಕಣ್ಣ ಹುಟ್ಟಿ ಕಳ್ಕೊಳ್ಳಿ. ಮಟಕಾದ ಲೆಕ್ಕ ಮಾಡಿ ಮಾಡಿ ನಿಮ್ಮ ಕಣ್ಣ ಹುಟ್ಟಿ ಕಳ್ಕೊಳ್ಳಿ.
ಹೌದು, ಇರ್ಲಿ ಇರ್ಲಿ, ನೀ ಅಂತವ್ರ ಸಂಘ ಮಾಡ್ಬೇಕು.
ಇನ್ನ ದಾರು ಕುಡಿಯೋರ ಸಂಘ ಮಾಡಿದ್ರೆ ಯಾವ ಪರಿಸ್ಥಿತಿ ಆಗ್ತದ?
ಏನಾಗ್ತದವ?
ಮನೆಯಾನ ರೊಕ್ಕ ಒಯ್ದು ಅಂಗಡಿಯಾನ ದಾರು ಕುಡುದು, ಮನೆಯಾನ ರೊಕ್ಕ ಒಯ್ದು ಅಂಗಡಿಯಾನ ದಾರು ಕುಡುದು, ಹಾಟಾರ ಹಂಗಾಗ ನನಗ ಮಲಗಂಗಾಗೈತೆ, ನನಗ ಮಲಗಂಗಾಗೈತೆ, ಮಲಗಂಗಾಗೈತೆ, ನನಗ ಮಲಗಂಗಾಗೈತೆ.
ಹೌದು, ಇರ್ಲಿ ಇರ್ಲಿ, ಅಂತವ್ರ ಸಂಘ ಮಾಡ್ಬೇಕು.
ಅದಕ್ಕೆ ತಮ್ಮ ಇನ್ನು ಎಂತವ್ರ ಸಂಘ ಮಾಡ್ಬೇಕಪ್ಪ ಅಂತಂದ್ರ ಜ್ಞಾನಿಗಳ ಜೋಡಿ, ಸುಜ್ಞಾನಿಗಳ ಜೋಡಿ, ಹಿರಿಯರ ಜೋಡಿ ಸಂಘ ಮಾಡ್ದೇವಪ್ಪ ಅಂತಂದ್ರ ಒಳ್ಳೆ ಮಾತುಗಳು ಸಿಗ್ತಾವ, ಒಳ್ಳೆ ತತ್ವದ ಮಾತುಗಳು ಸಿಗ್ತಾವ.
ಆಹಾ, ಹೌದು, ಏನಾಗ್ತದ? ಹೌದು
ಅವೇ ನಾಲ್ಕು ಮಾತು ಒಯ್ದು ನಾಲ್ಕು ಮಂದ್ಯಾಗ ಮಾತಾಡ್ಲಕ್ಕ ಅನುಕೂಲ ಆಗ್ತದ ತಮ್ಮ.
ಹೌದು,
ಅದೇ ದುಷ್ಟರ ಜೋಡಿ ಸಂಘ ಮಾಡಿ ನೋಡು, ಹಣ್ಣು ತಿನ್ನೋ ಬದಲು ಕಲ್ಲು ತಿನ್ನೋ ವ್ಯವಹಾರ ಆಗತ್ತದ.
ಹಾ, ಹೌದು ಹೌದು, ಆಗ್ತದ್ರಿ.
ಅದಕ್ಕ ಇರ್ಲಿ, ಬಹಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಬಾಳ ಹೇಳಿ. ಹೌದು
ನಮ್ಮ ತಾಯಿ ಬಳಗ ತಂದೆ ಬಳಗ ಬಹಳ ಚಂದ ಕೂಡೈತಿ.
ಹೌದಾ,
ಅದಕ್ಕ ನಮ್ಮ ತಾಯಿ ಬಳಗದವರಿಗೆ ನೋಡೋಣ ಒಂದು ಮಾತು ಹೆಂಗ ನೆನಪಿಗೆ ಬರ್ತಾವ.
ಏನು ಬರ್ತದವ?
ಕೂಡಿರಿ ಅಕ್ಕನ ಬಳಗ ಕೈ ಮುಗದು ಹೇಳುವೆ ನಿಮಗ, ಕೂಡಿರಿ ಅಕ್ಕನ ಬಳಗ ಕೈ ಮುಗದು ಹೇಳುವೆ ನಿಮಗ, ಬರಬ್ಯಾಡ ತಲ ಬಾಗಿಲ ಹೊರಗ ಗರತಿಯಾಗಿ ಇರು ನೀ ಮನಿ ಒಳಗ, ತವರೂರು ಅಂಗಳದಾಗ ಅಡೀದಿಯ ನನ್ನ ಹೆಗಲ ಮ್ಯಾಗ, ತಾಯಿ ತಂದೆ ತೀರಿದ ಮ್ಯಾಗ ಮುನುಗಿ ನನ್ನವ್ವ ಕಣ್ಣೀರಿನೊಳಗ ಅಂತ ಹೇಳ್ಯಾರ.
ಹೌದು ಹೌದು, ಹಾ, ಹೌದು ಹೌದು ಹೌದು. ಇದನ್ನ ಮಾತು ಯಾಕೆ ಹೇಳ್ಬೇಕಾಗ್ಯದವ?
ಇದನ್ನೇ ಮಾತ ಈ ಕೂಡಿರ್ತಕ್ಕಂತ ಸಭೆಯೊಳಗ ಯಾಕೆ ಹೇಳ್ಬೇಕಾಗ್ಯದಪ್ಪ ಅಂತಂದ್ರ, ಜೇರ್ಕರ್ತ ತವ್ರ ಮನ್ಯಾಗ ತಾಯಿ ತಂದೆ ತೀರಿದ್ರಪ್ಪ ಅಂತಂದ್ರ, ಹೆಣ್ಣು ಮಗಳು ಹೆಣ್ಣು ಮಗಳ ತವರೂರಿಗೆ ಹೋದ್ರಪ್ಪ ಅಂತಂದ್ರ ನೀರಿಲ್ಲದ ಬಾವ್ಯಾಗ ಹೋಗಿ ಜಿಗದಂಗ ಆಗ್ತೈತಿ, ಜಾದಿ ಗಿಡದ ನೆಲ ನೋಡಿ ಕುತ್ತಂಗ ಆಗ್ತೈತಿ ತಮ್ಮ.
ಹೌದು ಹೌದು ಹೌದವ, ಹಾ, ಹೌದು
ಇದು ಹೆಣ್ಣಿನ ಬಾಳೆಲಿ ಹಿಂಗಾದತ್ತ ಹೇಳ್ಯಾರ.
ಹೌದು ಹೌದು, ಹಾ,
ಅದಕ್ಕೆ ಇರ್ಲಿ, ನಮ್ಮ ತಾಯಿ ಮೇಲೆ ಮುಂದಿನ ಸಂದಿಗೆ ಹಾಡು.
ಹೌದು ಹೌದು, ಬಾಳ ಹಾಡು.
ಅದಕ್ಕೆ ಇರ್ಲಿ, ಬಹಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು, ಹಾ ಹಾ,
ಅಲ್ಲ, ಬಹಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಅದಕ್ಕೆ ಹೆಂಗ
ಚಾಲ ಹಾಡಿ ನಮ್ಮ ಸರ್ಜಡ ಕಲಾವಂತರಿಗೆ ಚಾನ್ಸ್ ಕೊಡೋದದ.
ಹಲವಾರು ವರ್ಷ ಆಳ್ವಿಕೆ ಮಾಡಮ ಆಗಿಕೊಂಡು ಗಡಿಯ ಕುಲಕರ್ಣಿ ಬಾಳಣ್ಣ ಗೋಪತ್ರ ಮಾಡಿದರ ತಪ್ಪಲಿಲ್ಲ ನಡಿಯ.
ಹಲವಾರು ವರ್ಷ ಆಳ್ವಿಕೆ ಮಾಡ್ಯಾನ ಆಗಿ ಗಂಡು ಗಡಿಯ. ಕುಲಕರ್ಣಿ ಬಾಳಣ್ಣ ಸ್ವತಂತ್ರ ಮಾಡಿದರ ತಪ್ಪಲಿಲ್ಲ ನಡಿಯ. ನನ್ನವ್ವನ ತಲೆ ಮೇಲೆ ಹೊರಸರ ಕಲ್ಲಿನ ಪಡಿಯ. ಕಲ್ಲಿನ ಪಡಿಯ, ಆಹಾ ಕಲ್ಲಿನ ಪಡಿಯ, ಬಿಡಿಸನ ಬಸವಡಿ ಉಡಿಯ. ಕಲ್ಲಿನ ಪಡಿಯ, ಬಿಡಿಸನ ಬಸವಡಿ ಉಡಿಯ. ರಾಯನ ಹೆದರ್ಲಿ ಅದಕ್ಕೆ ಆಗಿ ಹೋದ ರಡಿಯ. ತಂಗಂತ ತೇಳದ ತಾಳೆ ಕಾಯನ ಆಗಿದ್ದಪ್ಪ ತಡಿಯ. ಹೆಬ್ಬಲ್ಲೆ ರಾಯನ ಹೆದರ್ಲಿಲ್ಲ ಅದಕ್ಕೆ ಆಗಿ ಹೋದ ರಡಿಯ. ತಂಗಂತ ತೇಳದ ತಾಳೆ ಕಾಯನ ಆಗಿದ್ದಪ್ಪ ತಡಿಯ. ನಿನ್ನ ಗಂಡಗ ಬುದ್ಧಿ ಹೇಳುವ ನನ್ನ ಮತ ಕಡಿಯ. ನಿನ್ನ ಗಂಡಗ ಬುದ್ಧಿ ಹೇಳುವ ನನ್ನ ಮತ ಕಡಿಯ. ಆಹಾ ನನ್ನ ಮತ ಕಡಿಯ, ಮಾಡ್ತೀನಿ ಒಂದು ಪುಡಿ ಪುಡಿಯ. ನನ್ನ ಮತ ಕಡಿಯ, ಮಾಡ್ತೀನಿ ಒಂದು ಪುಡಿ ಪುಡಿಯ. ಹೇಡಿ ಕಚ್ಚರಿಗೆ ಬೆಂಕಿ ಹತ್ತಿ ಹರ್ಷನ ಹುಡಿಯ. ಎದುರಿಗೆ ಬಂದರಿಗೆ ಬೆದರಿಸಿ ಬಿಡ್ತಿದ್ದ ನಮಗ್ಯಾರ ಗೊಡಿಯ. ಹೇಡಿ ಕಚ್ಚರಿಗೆ ಬೆಂಕಿ ಹಚ್ಚಿ ಹರ್ಷನ ಹುಡಿಯ. ಎದುರಿಗೆ ಬಂದರಿಗೆ ಬೆದರಿಸಿ ಬಿಡ್ತಿದ್ದ ನಮಗ್ಯಾರ ಗೊಡಿಯ. ಹಲೋ, ನಿಮಗೆ ಏನಾಗ್ಯದ ಇವತ್ತು? ಇಲ್ಲ ಆಗ್ಯದೇನತ್ತ? ಜರ ಶಿಸ್ತು ಬಾರಸ್ರಿ. ಭೀಮನಂಗ ಬಲಸಲಿ ರಾಯನ ಕಡಿಯ. ಭೀಮನಂಗ ಬಲಸಲಿ ರಾಯನ ತಡಿಯ, ರಾಯನ ತಡಿಯ ಸಿಗ್ತದ ಹದಿನಾರ ಅಡಿಯ, ರಾಯನ ತಡಿಯ ಸಿಗ್ತದ ಹದಿನಾರ ಅಡಿಯ. ಕಂಡ ಬಿಡ್ಸರ ರೊಕ್ಕ ಕಟ್ಟದು ಮುರುವನ ಹೆಡಿಯ, ಹದ್ದಕ್ಕಾಗಿ ಹರ್ಕೊಂಡ ತಿರುವಾಗ ಮಾಡುವಾಗ ಎಡಿಯ. ಕಂಡ ಬಿಡ್ಸರ ರೊಕ್ಕ ಕಟ್ಟದು ಮುರುವನ ಹೆಡಿಯ, ಹದ್ದಕ್ಕಾಗಿ ಹರ್ಕೊಂಡ ತಿರುವಾಗ ಮಾಡುವಾಗ ಎಡಿಯ. ಒಂದೇ ಎತ್ತಿಗೆ ಕೊಂದು ಬರ್ತದ ಹಕ್ಕಿ ಹಕ್ಕಿ ತಿಡಿಯ, ಒಂದೇ ಎತ್ತಿಗೆ ಕೊಂದು ಬರ್ತದ ಹಕ್ಕಿ ಹಕ್ಕಿ ತಿಡಿಯ, ಹಕ್ಕಿ ಹಕ್ಕಿ ತಿಡಿಯ ಮುತ್ತು ಮುಟ್ಟಲಿಲ್ಲ ಹೊಡಿಯ, ಹಕ್ಕಿ ಹಕ್ಕಿ ತಿಡಿಯ ಮುತ್ತು ಮುಟ್ಟಲಿಲ್ಲ ಹೊಡಿಯ. ಮಣ್ಣೂರರಿಗೆ ಚಂದ ಕರ್ತರ ಗುರುವಿನ ಗುಡಿಯ, ನಮ್ಮಪ್ಪ ಹೊಟ್ಟಗ ಭಕ್ತರು ಹಿಡ್ತಾರ ಮುತ್ತಿನ ಪಡಿಯ. ಮಣ್ಣೂರರಿಗೆ ಚಂದ ಕರ್ತರ ಗುರುವಿನ ಗುಡಿಯ, ನನ್ನಪ್ಪ ಹೊಟ್ಟಗ ಭಕ್ತರು ಹಿಡ್ತಾರ ಮುತ್ತಿನ ಪಡಿಯ. ಏ ಅರತಾಳ ಕನಸು ಹೊಸ ಹೊಸ ನುಡಿಯ, ಹೊಸ ಹೊಸ ನುಡಿಯ, ಹೊಸ ಹೊಸ ನುಡಿಯ ಅಡೆ ಬೈದರೆ ಹೊಡಿಯ, ಹೊಸ ಹೊಸ ನುಡಿಯ ಅಡೆ ಬೈದರೆ ಹೊಡಿಯ. ಮಣ್ಣೂರರಿಗೆ ಚಂದ ಕರ್ತರ ಗುರುವಿನ ಗುಡಿಯ, ನನ್ನಪ್ಪ ಹೊಂಟದ ಭಕ್ತರು ಹಿಡ್ತಾರ ಮುತ್ತಿನ ಪಡಿಯ. ಮಣ್ಣೂರರಿಗೆ ಚಂದ ಕರ್ತರ ಗುರುವಿನ ಗುಡಿಯ, ನನ್ನಪ್ಪ ಹೊಂಟದ ಭಕ್ತರು ಹಿಡ್ತಾರ ಮುತ್ತಿನ ಏ ಅರತಾಳ ಕಲ್ಮಿಸಿ ಕವಿ ಹೊಸ ಹೊಸ ನುಡಿಯ. ಏ ಅರತಾಳ ಕಲ್ಮಿಸಿ ಕವಿ ಹೊಸ ಹೊಸ ನುಡಿಯ, ಹೊಸ ಹೊಸ ನುಡಿಯ ಹಾಡಿ ಸೈದರಿ ಹೊಡಿಯ, ಹೊಸ ಹೊಸ ನುಡಿಯ ಹಾಡಿ ಸೈದರಿ ಹೊಡಿಯ.
ನನಗ ಹುಟ್ಟು ಮಕ್ಕಳಿಗೆ.